ನಮಸ್ತೆ, ನಾವು ಉಡುಪಿ ಸೆರಾಕೆರೆಯಿಂದ ಮಾತಾಡ್ತಾ ಇದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಬೇಬಿ ಅಮ್ಮ. ಸೆರಾಕೆರೆಗೆ ಬಂದ ನಂತರ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಅನ್ನ ತಗೊಂಡಿದ್ದಾರೆ, ಹಾಗೆ ಸೆರಾಕೆರೆಗೆ ಬರುವ ಮೊದಲು ಯಾವ್ಯಾವ ಪ್ರಾಬ್ಲಮ್ ಇಂದ ಸಫರ್ ಪಡ್ತಾ ಇದ್ರು ಅಂತ ಅವರನ್ನೇ ಕೇಳುವ. ಓಕೆ, ನಮಸ್ತೆ ಅಮ್ಮ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮಸ್ತೆ. ಶ್ರೀನಗರ ತೆಂಕನಿಡಿಯೂರಿಂದ.
ಓಕೆ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಸೆರಾಕೆರೆಗೆ?
ಮೂವತ್ತೆಂಟು ದಿವಸ ಆಯಿತು.
ಮೂವತ್ತೆಂಟು ದಿವಸ ಕಂಪ್ಲೀಟ್ ಮಾಡಿದ್ದೀರಾ?
ಹೌದು.
ಓಕೆ, ಏನೆಲ್ಲ ಪ್ರಾಬ್ಲಮ್ ಇಂದ ಸಫರ್ ಪಡ್ತಾ ಇದ್ರಿ ಸೆರಾಕೆರೆಗೆ ಬರುವ ಮೊದಲು?
ಕಾಲು ನೋವು ಇತ್ತು ನನಗೆ, ಆಮೇಲೆ ಯೂರಿನ್ ಪ್ರಾಬ್ಲಮ್ ಇತ್ತು, ಮತ್ತು ತಲೆನೋವು ಇತ್ತು, ಬ್ಯಾಕ್ ಪೇಯ್ನ್ ಇತ್ತು.
ಹ.
ಯಾವುದಿಲ್ಲ ಅಂತ ಹೇಳಲಿಕ್ಕಿಲ್ಲ, ಹೆಚ್ಚಾಗಿ ಇತ್ತು. ಶುಗರ್ ಒಂದು ಬಿಟ್ಟು, ಬಿ ಪಿ ಶುಗರ್ ಒಂದು ಬಿಟ್ಟು ಮತ್ತು ಎಲ್ಲ ಕಾಯಿಲೆಗಳು ಇತ್ತು. ಈಗ ಸೆರಕೇರಿಗೆ ಬಂದ ಮೇಲೆ ನನಗೆ ತುಂಬ ಒಳ್ಳೆಯದಾಗಿದೆ. ಕಾ ನಡಿಲಿಕ್ಕೆ ಸರಿಯಾಗಿ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಈಗ ಕರೆಕ್ಟಾಗಿ ನಡೀತಾ ಇದ್ದೇನೆ. ಯೂರಿನ್ ಪ್ರಾಬ್ಲಮ್ ಕಂಟ್ರೋಲ್ ಬಂದಿದೆ. ಮತ್ತು ನಿದ್ದೆ ಬರ್ತಿರ್ಲಿಲ್ಲ ಮೈನಾಗಿ. ಆಮೇಲೆ ಟೆನ್ಷನ್ ತುಂಬ ಫ್ರೀ ಅನಿಸ್ತದೆ, ಮೈಂಡ್ ಎಲ್ಲ ಫ್ರೀ ಅನಿಸ್ತದೆ. ಇಲ್ಲಿ ಬಂದ ಮೇಲೆ ನನಗೆ ಮೈಂಡ್ ಎಲ್ಲ ಫ್ರೀ ಅನಿಸ್ತದೆ. ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಮಾತಾಡೋಣ ಅಂತ ಅನಿಸ್ತಾ ಇದೆ.
ಬೇರೆ ಏನಾದ್ರು ಮೆಡಿಸಿನ್ ಹಾಕಿದ್ದೀರಾ?
ಮೆಡಿಷನ್ ನಾನು ತಲೆನೋವಿಗೆ ಹಾಕ್ತಾ ಇದ್ದೆ, ಇವಾಗ ಹಾಕ್ತಾ ಇರ್ಲಿಲ್ಲ, ಆಗೋದಿಲ್ಲ.
ಮೈಗ್ರೇನ್ ಪ್ರಾಬ್ಲಮ್ ಇತ್ತಾ?
ಮೈಗ್ರೇನ್ ಪ್ರಾಬ್ಲಮ್ ಏನಿಲ್ಲ, ತಲೆನೋವು ಇತ್ತು, ಈಗ ಹಾಕ್ತಿರ್ಲಿಲ್ಲ.
ಹಾ,
ವಾಟರ್ ಥೆರಪಿ ಎಲ್ಲ ಒಳ್ಳೇದಾಗಿದೆ ನನಗೆ, ಎಲ್ಲ ಥೆರಪಿನೂ ಸರಿ ಒಳ್ಳೇದಾಗಿದೆ ಥೆರಪಿ ಎಲ್ಲ
ಯಾವ ಥೆರಪಿ ತುಂಬಾ ಇಷ್ಟ ಆಗ್ತದೆ ನಿಮ್ಮ ಪ್ರಾಬ್ಲಮ್ಸಿಗೆ? ಬೇಗ ರಿಸಲ್ಟ್ ಬಂದಿರುವಂತ ಥೆರಪಿ?
ನನಗೆ ಆಟೋಮೆಟಿಕಲಿ ಅಂದರೆ ಎಲ್ಲ ಥೆರಪಿ ಒಳ್ಳೇದಾಗಿದೆ, ಆಟೋಮೆಟಿಕಲಿ ತುಂಬ ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ.
ಆಟೋಮೆಟಿಕಲಿ ತುಂಬಾ ಒಳ್ಳೆ ಆಗಿದೆ. Okay, acupressure, acupuncture, moxibustion, chiropractic, massage.
ಹಾಂ,
So ಈ ಐದು ಥೆರಪಿ ಒಂದೇ ಬೆಡ್ ಅಲ್ಲಿ ಸಿಗ್ತಾ ಬರ್ತದೆ. ಓಕೆ, ನಡಿಲಿಕ್ಕೇನೆ ಆಗ್ತಾ ಇರ್ಲಿಲ್ವಾ?
ಸರಿಯಾಗಿದೆ. ನಡಿಲಿಕ್ಕೆ ಅಂದ್ರೆ ಕಾಲು ಇಡಿ ಕೆಳಗೆ ಇಡ್ಲಿಕ್ಕೆ ಆಗ್ತಿರ್ಲಿಲ್ಲ ನೋವಲ್ಲಿ, ಈಗ ಪೇನ್ ಇತ್ತು.
ಅಷ್ಟು ಪೇನ್ ಇತ್ತು
ಫುಡ್ ಥೆರಪಿ ಮಾಡಿದ ನಂತರ ಅದೊಂದು ಕ್ಲಿಯರ್ ಆಗ್ತಾ ಉಂಟು.
ಫೋಟೋ ಥೆರಪಿ ಮಾಡಿದ ನಂತರ.
ಹಾ, ಮಾಡ್ತಾ ಇದ್ದೇನೆ ಸ್ವಲ್ಪ. ಈಗ ಕಾಲು ಗಂಟು ಇನ್ನು ಆಗ್ಬೋದು ಅಂತೇಳಿ ಹಾಗೆ.
ಹಾ, ಓಕೆ, ಮೆಡಿಸಿನ್ ಎಷ್ಟು ಹಾಕಿದ್ದೀರಾ ನಿಮ್ಮ ಪ್ರಾಬ್ಲಮ್ಸಿಗೆ?
ಮೆಡಿಷನ್ ಕಡಿಮೆ, ನಾನು ಮೆಡಿಷನ್ ತಿನ್ನುವುದೇ ಕಡಿಮೆ.
ಹಾ
ಎಂಥ ಪ್ರಾಬ್ಲಮ್ ಬಂದರೂ ಸಹ ಮೆಡಿಷನ್ ತಿನ್ನುವುದಿಲ್ಲ.
ಹಾ
ಹಾಗೇನೆ ಸ್ವಲ್ಪ ಅದೇ ತಲೆನೋವಿಗೆ ಹಾಕ್ತಾ ಇದ್ದೆ, ಇವಾಗ ಇಲ್ಲ ಯಾವ ಮೆಡಿಷನ್.
ಎಷ್ಟು ಟೈಮಿಂದ ಹಾಕ್ತಾ ಇದ್ರಿ ತಲೆನೋವಿಗೆ?
ತಲೆನೋವಿಗೆ ಬಂದಾಗ ಹಾಕುದು, ಹಾಗೆ ತಲೆನೋವು ಬಂದಾಗ ಹಾಕುದು, ಪೇನ್ ಕಿಲ್ಲರ್ ತಗೊಳ್ಳೋದು.
ಪೇನ್ ಕಿಲ್ಲರ್ ತಗೊಳ್ಳುವ ಪೇನ್ ಕಿಲ್ಲರ್ ತಗೊಳ್ಳುವಂಥದ್ದು.
ಹಾಂ, ಈಗ ಅದೆಲ್ಲ ಮಾಡ್ತಾ ಇಲ್ಲ ನಾನು, ಯಾವುದು ಸಹ
ಓಕೆ, ಸೆರಾಕೆರೆಗೆ ಬಂದ ನಂತರ ಮೆಡಿಸಿನ್ ಯಾವುದು ಸಹ ತಗೊಳ್ತಾ ಇಲ್ಲ.
ಇಷ್ಟು ತಕೊಳ್ತಾ ಇಲ್ಲ.
ಸೊ ಹೆಲ್ತಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ, ಸೆರಾಕೆರೆಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಮ್ಮ?
ಸೆರ ಸೆರಕೇರಿಗೆ ತುಂಬ thanks ಹೇಳ್ಬ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ತುಂಬ ಜನರಿಗೆ ಒಳ್ಳೆ ಬೆನಿಫಿಟ್ ಆಗಿದೆ ಅಲ್ವಾ, ಹಾಗಾಗಿ ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತುಂಬ ಜನರ ಆರೋಗ್ಯ ಸರಿಯಾಗಿದೆ, ಮತ್ತೆ ಜೀವ ಕೂಡ ಉಳಿದಿದೆ ಅಂತ ಹೇಳ್ಬೋದು.
ಜೀವ ಕೂಡ ಉಳಿದಿದೆ ಅಂತ ಹೇಳಿ.
ಅಷ್ಟೇ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಬನ್ನಿ, ಚೆನ್ನಾಗಿ ಥೆರಪಿ ತಗೊಳ್ಳಿ, ಡೈಲಿಯಾಗಿ ಬನ್ನಿ, ಚೆನ್ನಾಗಿ ಥೆರಪಿ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay, thank you.